ಬೇವು ಬೆಲ್ಲ ಹೆಂಗೆ ಮಾಡೋದು ಅಂತ ನೋಡ್ರಿ. ಇಲ್ಲಿ ಮಾಡೇವಿ, ನೀವು ಬರ್ರಿ, ಎಲ್ಲರೂ ತಿನ್ನೋಣ ಬೇವು ಬೆಲ್ಲ.
ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಇವತ್ತು ಬೇವು ಬೆಲ್ಲ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತ. ಫಸ್ಟಿಗೆ ಪುಟಾಣಿ ತೊಗೊರಿ. ಪುಟಾಣಿ ತೊಗೊಂಡು ಅದನ್ನ ಈಗ ಚಲೋ ಹೊತ್ನಾಗ ಗ್ರೈಂಡ್ರ್ ಮಾಡ್ಕೋಬೇಕು ನೋಡ್ರಿ. ಯಾವ ಕನ್ಸಿಸ್ಟೆನ್ಸಿ ಒಳಗೆ ಬರ್ಬೇಕಂತ ತಂದ್ರಿ, ಅದು ಒಂದು ಟೈಪ್ ಪೌಡ್ರ್ ಟೈಪ್ ಆಗ್ಬೇಕು ನೋಡ್ರಿ. ಕೈ ಒಳಗೆ ಹಳ್ಳ ಹಳ್ಳ ಹತ್ತಾಕ ಹೋಗ್ಬಾರ್ದು. ಅಲ್ಲಿ ಮಟಾನು ಚಲೋ ಹೊತ್ನಂಗೆ ಗ್ರೈಂಡ್ರ್ ಮಾಡ್ಕೋಬೇಕ್ರಿ. ಈಗ ನೆಕ್ಸ್ಟ್ ಅದ ಜಾರಿಗೆ ಐತಲ್ರಿ, ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ರ್ ಮಾಡ್ಕೋಬೇಕ್ರಿ ಅದನ್ನು. ಈಗ ನೋಡ್ರಿ, ಈ ಟೈಪ್ ಆಗ್ತೈತಿ ಅದು. ಈ ಟೈಪ್ ಆಗಾದ್ಮ್ಯಾಗ ಗೋಡಂಬಿನ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊರಿ. ಆ್ಯಡ್ ಮಾಡ್ಕೊಂಡಾದ್ಮ್ಯಾಗ ಏಲಕ್ಕಿನ ಚಲೋ ಹೊತ್ನಾಗ ಸಣ್ಣಂಗೆ ಕುಟ್ಕೋರಿ. ಅದನ್ನು ಕುಟ್ಕೊಂಡು ಅದನ್ನು ಆ್ಯಡ್ ಮಾಡ್ಕೊರಿ ಮೇಲೆ ನೋಡ್ರಿ. ಅದನ್ನು ಆ್ಯಡ್ ಮಾಡ್ಕೊಂಡು ಈಗ ಆಮ್ಯಾಗ ಬೇವ್ರಿ ಮೇನ್ ಇದ ನೋಡ್ರಿ, ಬೇವಿನ ಹೂವು. ಇದನ್ನು ಚಲೋ ಹೊತ್ನಾಗ ಒಂದು ಸ್ವಲ್ಪ ತಕ್ಕೊಳ್ಳೋಣ ಬರ್ರಿ. ಇದನ್ನು ತಕ್ಕೊಂಡು ಇದನ್ನು ಸದ್ಯಕ್ಕೆ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ್ರಿ ಮೇಲೆ. ಈಗ ಕೊಬ್ಬರಿನ ಒಂದು ಸ್ವಲ್ಪ ತುರಿಯೋನ್ ಬರ್ರಿ. ತುರಿದಿಟ್ಕೊಂಡು ಇದನ್ನು ಒಂದು ಸ್ವಲ್ಪ ಬೇವು ಬೆಲ್ಲಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ ಮೇಲೆ. ಟೇಸ್ಟ್ ಮಾತ್ರ ಭಾಳ ಚಲೋ ಬರ್ತೈತ್ರಿ. Wish you happy Ugadi to all my ಮುದ್ದು ವೀಕ್ಷಕರಿಗೆ. ನೀವು ಮನೆಯೊಳಗೆ ಮಾಡ್ಕೊರಿ, ತಿನ್ನಿರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ಕೊತ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೇನೆ ನೋಡ್ರಿ. ನಮ್ಮ ಅಜ್ಜಿಯರು ಏನು ಹೇಳತ್ತಾರ ನಿಮ್ಗೆಲ್ಲರಿಗೂ.
ಎಲ್ಲ ಸಮಸ್ತ ಕನ್ನಡಿಗರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಹಿಂದೂಗಳಿಗೆ ಇದು ಹೊಸ ವರ್ಷ. ನಾಳೆ ಎಲ್ಲರೂ ಬೇವು ಬೆಲ್ಲ ಹಂಚಿಕೊಂಡು ಸಂತೋಷದಿಂದ ಹಬ್ಬ ಮಾಡಬೇಕು. ಎಲ್ಲರೂ ಬರ್ರಿ, ಬೇವು ಬೆಲ್ಲ ತಿನ್ನೋಣಂತ. ಎಲ್ಲ ಕನ್ನಡಿಗರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು.